ೂ ನಮಸ್ಕಾರ ನಮಗೆ ಮೆತ್ತಗೆ ಮಾತಾಡೋಕ್ಕೆ ಬರೋಲ್ಲ ನಮಗೆ ಹಳ್ಳಿಯವರು ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾನ ಬಂದು ಥೇಟ್ರಿಗೆ ನೋಡಬೇಕು ಯಾಕೆ ಅಂದರೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ಅನ್ನೋದಕ್ಕಿಂತ ನಮ್ಮಲ್ಲಿ ಆರು ಏಳು ಜನ ಹೊಸ ಕಲಾವಿದ್ರಿಗೆ ಅವಕಾಶ ಕೊಟ್ಟಿದ್ದೀವಿ ಅವರಿಗೆಲ್ಲ ನೀವು ಸಿನಿಮಾ ನೋಡೋದ್ರಿಂದ ಒಳ್ಳೆ ಲೈಫ್ ಆಗುತ್ತೆ ಅಂದರೆ ನಾವು ಒಂದಿನ ಹೊಸಬ್ರು ಇಲ್ಲೇ ಇದ್ದಾರೆ ನೋಡಿ ನಮ್ಮ ಡೈರೆಕ್ಟ್ರು ಇವರು ನಿಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೆ ಇವರು ಬನ್ನಿ ಇಪ್ಪತ್ತು ನಿಮಿಷ ಮಗ್ಗಿನ ಮನಸ್ಸಲ್ಲಿ ಚಾನ್ಸ್ ಕೊಟ್ಟಿದ್ದಕ್ಕೆ ಇವತ್ತೊಬ್ಬ ರಾಕಿಂಗ್ ಸ್ಟಾರ್ ಯಶಾದರು ಇಲ್ಲಾಂದರೆ ನೀವು ರಾಕಿಂಗ್ ಸ್ಟಾರ್ ಯಶು ನೋಡೋಕ್ಕೆ ಆಗ್ತಿರ್ಲಿಲ್ಲ ಆ ಥರ ಒಂದು ಡೈರೆಕ್ಟ್ರು ಇಲ್ಲಿದ್ದಾರೆ ಅದೇ ಥರ ನಾವೇನಾದರೂ ಕನ್ನಡ ಇಂಡಸ್ಟ್ರಿಗೆ ವಾಪಸ್ ಕೊಡಬೇಕು ಅಂದರೆ ನೀವೆಲ್ಲ ಬಂದು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಬೇಕು ನೋಡಿ ರಿಸಲ್ಟ್ ಹೇಳಬೇಕು ಆಮೇಲೆ ನೆಗೆಟಿವ್ ಕಮೆಂಟ್ಸ್ಗೆ ತಲೆ ಕೆಡಿಸ್ಕೊಬಿಡಿ ಯಾವತ್ತೂ ಎಷ್ಟು ಫ್ಯಾಮಿಲಿಯಿಂದ ಆ ಥರ ನೆಗೆಟಿವ್ ಪಿಚ್ಚರ್ ಮಾಡೋಲ್ಲ ಮುಂದಿನ ದಿನಗಳಲ್ಲೂ ಒಳ್ಳೆಯ ಚಿತ್ರ ನಾವು ಇವರು ಎಲ್ಲರೂ ಮಾಡ್ತೀವಿ ನೀವೆಲ್ಲ ಫಸ್ಟು ಕನ್ನಡ ಚಿತ್ರನ ಥೇಟ್ರಿಗೆ ಬಂದು ನೋಡಬೇಕು ಅವರವ್ರ ಭಾಷೆ ಮೇಲೆ ಅಭಿಮಾನ ನಮ್ಮ ಭಾಷೆ ನೋಡಿ ಮತ್ತು ಎಲ್ಲ ಭಾಷೆನೂ ನೋಡಿ ಬೇಡ ಅನ್ನೋಲ್ಲ ಎಲ್ಲ ಕನ್ನಡ ಚಿತ್ರಕ್ಕೆ ಫಸ್ಟು ಪ್ರಿಫರೆನ್ಸ್ ಕೊಡಿ ಆಮೇಲೆ ಬೇರೆ ಭಾಷೆ ನೋಡಿ ಯಾವಾಗಲೂ ಒಂದು ಒಳ್ಳೆಯ ಮನಸ್ಸು ಬಂದು ನಾವು ಸಿನಿಮಾ ಮಾಡಿದಾಗ ನೀವು ಬಂದು ನೋಡಲಿಲ್ಲ ಅಂದರೆ ನಮಗೆ ನೆಕ್ಸ್ಟ್ ಆ ಹುಮ್ಮಸ್ ಒಟ್ಟೋಗಿಬಿಡುತ್ತೆ ಅಯ್ಯೋ ಬಿಡಪ್ಪ ಅಂತ ಬೇರೆಯವ್ರು ನೋಡಿ ಅವ್ರ ಸಿನಿಮಾನ ಎಷ್ಟು ಚೆನ್ನಾಗಿ ನೋಡ್ತಾರೆ ಹಂಗೂ ನೀವು ಬೆಳೆಸ್ಕೊಳ್ಳಿ ಎಲ್ಲ ಭಾಷೆಯೂ ನೋಡಿ ಇಲ್ಲಿ ಎಲ್ಲ ಭಾಷೆಯವರು ಇರ್ತಾರೆ ಹಂಗಂತ ಯಾರು ಬೇಜಾರು ಮಾಡ್ಕೊಬಿಡಿ ನಾವು ಎಲ್ಲ ಭಾಷೆ ನೋಡೋಣ ಅವರು ನಮ್ಮ ಭಾಷೆ ನೋಡೋ ಥರ ಹೇಳ್ಕೊಡೋಣ ಅಂತ ಕೇಳ್ತೀನಿ ಇಷ್ಟೇ ಥ್ಯಾಂಕ್ ಯು ಇವರಿಂದಾನೇ ನೋಡಿ ಮಗಿನ ಮನಸ್ಸು ಎಷ್ಟು ಅಲ್ಲ ಹೇಳಿದ್ದು ಒಬ್ಬ ಒಬ್ಬರಿಂದ ಎಲ್ಲೆಲ್ಲ ಹೋಗ್ಬಿಡ್ತೀವಿ ಹಂಗಾಗಿ ನಮ್ಮ ಪೃಥ್ವಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಪೃಥ್ವಿ ಈ ಆ ಪಿಕ್ಚರಲ್ಲಿ ಪೃಥ್ವಿ ನೋಡಿ ನೀವೇ ಕಂಡುಹಿಡಿದಿರ ಹೆಂಗಿದ್ದಾರೆ ಅಂತ ಮಾಡ್ತಾರೆ ಎಲ್ಲರಿಗೂ ನಮಸ್ಕಾರ ಸೊ ಇವತ್ತು ನಮ್ಮದು ಸೆಲೆಬ್ರಿಟಿ ಶೋ ಇತ್ತು ನಮ್ಮ ಶೋಗೆ ರಾಕ್ಲೈನ್ ಸರ್ ಶಶಾಂಕ್ ಸರ್ ಗಿರಿಜಾ ಮೇಡಮ್ಮು ಆಮೇಲೆ ಇನ್ನೊಂದಷ್ಟೆಲ್ಲ ಕಲಾವಿದರು ಮತ್ತು ತಂತ್ರಜ್ಞರು ಬಂದಿದ್ದರು ಸೊ ಅವರೆಲ್ಲ ನೋಡಿ ಖುಷಿಯಾಗಿದ್ದಾರೆ ಸೊ ನಾನು ನಿಮ್ಮಲ್ಲಿ ಏನು ಕೇಳ್ಕೊತೀನಿ ಅಂತಂದರೆ ನಮ್ಮ ಕೊತ್ತಲವಾಡಿ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಯಾರ್ಯಾರೋ ಏನೇನೋ ಕಮೆಂಟ್ಸ್ ಆಗ್ತಾ ಇದ್ದಾರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡಿ ಬಿಕಾಸ್ ನೀವು ಒಂದು ಸಲ ಥೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ನಿಮ್ಗೆ ಸಿನ್ಮಾ ಏನು ಅಂತ ಅರ್ಥ ಆಗುತ್ತೆ ಇದು ನಮ್ಮ ಮಣ್ಣಿನ ಸಿನಿಮಾ ನಮ್ಮ ಸೊಗಡಿನ ಸಿನಿಮಾ ದಯವಿಟ್ಟು ಥೇಟ್ರಿಗೆ ಬನ್ನಿ ಅಂತ ಕೇಳ್ಕೊತೀನಿ ರ ಸೆಲೆಬ್ರಿಟಿ ಶೋ ಅಂದಮೇಲೆ ನಮ್ಮದೇ ಸಿನಿಮಾ ಅಂದರೆ ನಾವು ಮಾತಾಡೋದು ಏನಿಲ್ಲ ಬಟ್ ನೋಡಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಖಂಡಿತವಾಗ್ಲೂ ಒಂದು ಹಳ್ಳಿ ಸೌಲಿರುವಂತಹ ನಮ್ಮ ಮಣ್ಣಿನ ಕತೆ ಕೊತ್ತಲವಾಡಿ ಶ್ರೀರಾಜ್ ಶ್ರೀಧರ ನಿರ್ದೇಶಕರವರು ಮೊದಲನೇ ಸ್ಪೆಷಲ್ ಆ್ಯಂಡ್ ನಾನು ಸ್ಪೆಷಲಿ ಹೇಳೋಕ್ಕೆ ಇಷ್ಟ ಏನಂದರೆ ಅಮ್ಮವರ ಚೊಚ್ಚಲ ನಿರ್ಮಾಣದಲ್ಲಿ ನಾನು ಮತ್ತೆ ಕಾವ್ಯಾಗೋ ಆಗಿರಲಿ ಎಲ್ಲ ಕಲಾವಿದರು ಭಾಗಿಯಾಗಿರೋದು ನಮ್ಮ ಸೌಭಾಗ್ಯ ಅವರ ಸಿನಿಪಾಯ ಇದೇ ರೀತಿ ಮುಂದುವರಿದಲ್ಲಿ ಇನ್ನಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಅವರು ಮಾಡೋರು ಇದ್ದಾರೆ ಅವರ ವಿಷನ್ ತುಂಬ ದೊಡ್ಡದಿದೆ ಆ ವಿಷನ್ನ ಮೊದಲನೇ ನಾವು ಸಿನಿಮಾ ನೋಡಿ ಮುಂದಿರುವ ನಮಗೆ ಸಪೋರ್ಟ್ ಮಾಡಿ ನನಗೆ ಈ ಸಿನಿಮಾ ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿತ್ತು ಅಂದರೆ ನನ್ನ ಪರ್ಫಾರ್ಮೆನ್ಸ್ನ ನಾನು ಹೇಗೆ ಪರ್ಫಾರ್ಮ್ ಮಾಡ್ತೀನಿ ಅನ್ನೋದು ಜನರಿಗೆ ಗೊತ್ತಾಗಬೇಕು ಅಂದರೆ ಅದು ಸ್ಕಿನ್ ಸ್ಪೇಸ್ ತುಂಬ ಇಂಪಾರ್ಟೆಂಟ್ ಆ ಅವಕಾಶ ಕೊಟ್ಟಿರೋ ರಾಜು ಸರ್ ಥ್ಯಾಂಕ್ ಯು ಸೋ ಮಚ್ ಹಾಗೆ ಅವರ ಮೊದಲನೇ ಪ್ರೊಡಕ್ಷನ್ ಹೌಸಲ್ಲಿ ಫಸ್ಟ್ ಹೀರೋಯಿನ್ ಆಗಿ ಅವಕಾಶ ಕೊಟ್ಟಿರೋ ಮಂಗು ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾ ಬಗ್ಗೆ ನಾವೇ ಹೇಳಿದ್ರೆ ಚೆನ್ನಾಗಿರಲ್ಲ ಸೊ ನೋಡಿರೋರೆಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅದಕ್ಕೆ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು